Hi, welcome back to my class. I am Kalmesh Matagar. Now we discuss about uh, some sentences in spoken English. Spoken English ಅಲ್ಲಿ ಕೆಲವೊಂದು ಸೆಂಟೆನ್ಸಸ್ ಅನ್ನ ನಾವು ಇವತ್ತಿನ ದಿವಸ ಸ್ಟಡಿ ಮಾಡೋಣ. ಡೈಲಿ ಏನೇನು ಯೂಸ್ ಮಾಡ್ತೀವಿ, which is one sentences we used daily, regular ಆಗಿ ನಾವು ಯಾವುದನ್ನ ನಾವು ಯೂಸ್ ಮಾಡ್ತೀವಿ ಆ ಸೆಂಟೆನ್ಸಸ್ ಅನ್ನ ನಾನು ಇಲ್ಲಿ ಬರೆದಿರುವಂತದ್ದು. ಹಾಗಿದ್ಮೇಲೆ ನಾವು ಮಾರ್ನಿಂಗ್ ಹಿಡ್ಕೊಂಡು ಈವ್ನಿಂಗ್ ವರೆಗೂ ಅಥವಾ ನಮ್ಮ ಆಕ್ಟಿವಿಟೀಸ್ ಏನಿರುತ್ತೆ, ನಾವು ಏನೇನ್ ಮಾತಾಡ್ತೀವಿ, ಎಸ್ ನಮ್ಮ ಕೆಲಸ ಏನಿರುತ್ತೆ, ನಾವು ಬೇರೆದವ್ರ ಜೊತೆ ಮಾತಾಡದೇ ಇದ್ರೂ ಪರವಾಗಿಲ್ಲ, ಬಟ್ ನಮ್ಮಷ್ಟಕ್ಕೆ ನಾವು ಏನ್ ಮಾಡ್ತಿರ್ತೀವಿ ಕೆಲಸ ಅಂತೇಳಿ ನಾವೇ ಮೆಮರೈಸ್ ಮಾಡ್ಕೊಳ್ಳೋದು. ನಾವು ಮೆಮರೈಸ್ ಮಾಡ್ಕೊಂತ ಮಾಡ್ಕೊಂತ ಹೋದಾಗ ಅವು ಸೆಂಟೆನ್ಸ್ ಮೇಕಿಂಗ್ ಮಾಡಕ್ಕೆ ಈಸಿಯಾಗಿ ಬರುತ್ತೆ ಅಂತ ಹೇಳ್ಬಹುದು. ಹಾಗಿದ್ಮೇಲೆ ನಾವು ಡೈಲಿ ಏನ್ ಮಾಡ್ತೀವಿ, ಬೆಳಿಗ್ಗೆ ಎದ್ದ ತಕ್ಷಣ ಎಸ್ ಬೆಳಿಗ್ಗೆಯಿಂದ ಈವ್ನಿಂಗ್ ಟೈಮ್ ಅಥವಾ ಮಲಕೊಳ್ಳುವರೆಗೂ ನಾವು ಏನೇನ್ ಮಾಡ್ತೀವಿ ಅನ್ನೋದನ್ನ ನಾವು ಸ್ಪಷ್ಟವಾಗಿ ನಾವು ಇನ್ನೊಬ್ಬರ ಜೊತೆ ಮಾತಾಡದೇ ಇದ್ರೂ ಪರವಾಗಿಲ್ಲ, ಬಟ್ ಈಗ ನಾವು ಏನ್ ಮಾಡೋಣ ಅಂತಂದ್ರೆ ನಾನು ಏನ್ ಮಾಡ್ತಿದ್ದೀನಿ ಅನ್ನೋ ಪರಿಜ್ಞಾನ ನನ್ನಲ್ಲಿ ಇರಬೇಕು. ಅದನ್ನೇ ನಾನು ಇಂಗ್ಲಿಷ್ನಲ್ಲಿ ನಾನು ಮಾಡ್ತಾ ಹೋಗ್ಬೇಕು. ಹಾಗಾಗಿ ಸ್ಪೋಕನ್ ಇಂಗ್ಲಿಷ್ ನಮಗೆ ಬರುವಂತದ್ದು. Yes, let start one by one. First one, I have got up now. ನಾವು ಬರಿತಾ ಹೋಗಿದೀವಿ, ಡೈಲಿ ರೊಟೇಷನ್ ಇರುವಂತ ಒಂದೊಂದು ಸೆಂಟೆನ್ಸಸ್ ಇದಾವೆ ಇಲ್ಲಿ. I have got up now, ನಾನು ಎದ್ದೇಳುತ್ತಿದ್ದೇನೆ, ಹೇಳ್ತಾ ಇದ್ದೀನಿ, ಈಗ ಹೇಳ್ತಾ ಇದ್ದೀನಿ ಅಂತೇಳಿ ನಾವು ಹೇಳ್ತಾ ಇದ್ದೀನಿ ಇಲ್ಲಿ. Next one, I am getting up off the bed. ನಾನು ಹಾಸಿಗೆಯ ಮೇಲಿಂದ ಹೇಳ್ತಾ ಇದ್ದೀನಿ, ನಾನು ಹಾಸಿಗೆಯ ಮೇಲಿಂದ ಹೇಳ್ತಾ ಇದ್ದೀನಿ. ಹಾಗಿದ್ರೆ ಇವು ನಾನು ಮಾರ್ನಿಂಗ್ ಯೂಸ್ ಮಾಡುವಂತ ವರ್ಡ್ಸ್ ಅಂತೇಳಿ ನಾನು ಹೇಳ್ಬಹುದು. Next one, where are my slippers? Where are my slippers? ನನ್ನ ಎಸ್ ಸ್ಲೀಪರ್ಸ್, ಸ್ಲೀಪರ್ಸ್ ಅಂದ್ರೆ ಚಪ್ಪಲಿಗಳು ಅಂತೇಳಿ ಕರಿತೀವಿ, ಅಥವಾ ಇನ್ನೊಂದು ಏನಾದ್ರೂ ನೀವು ಯಾವ ಟೈಪ್ ಯೂಸ್ ಮಾಡ್ತೀರಲ್ಲ ಅದನ್ನ ಮಾಡ್ಬೋದು. Where are my slippers? ನನ್ನ ಚಪ್ಪಲಿಗಳು ಎಲ್ಲಿ? ನನ್ನ ಕಾಲಲ್ಲಿ, ನಾನು ಕಾಲಲ್ಲಿ ಹಾಕಿರುವಂತ ಚಪ್ಪಲಿಗಳು ಎಲ್ಲಿ ಅಂತೇಳಿ ನಾನು ಕ್ವಶನ್ ಮಾಡುವಂಥದ್ದು, ಅಥವಾ ನಾವು ಮನೆಯಲ್ಲಿ ಬೇರೆ ಯಾರಿಗಾದ್ರೂ ನಾನು ಕ್ವಶನ್ ಮಾಡ್ತಾ ಹೋಗ್ತೇನೆ. Next one, what's the time right now? ನಾನ್ ಕೇಳುವಂತದ್ದು ಮನೆಯಲ್ಲಿ ಕೇಳ್ತೀನಿ ಯಾರಿಗಾದ್ರೂ ಏನಂತ, what's the time right now? Time ಈಗ ಎಷ್ಟು, ಆ ಈಗ ಎಷ್ಟಾಗಿದೆ ಟೈಮು, ಆ ಎಷ್ಟು ಏನು ಅಂತೇಳಿ ನಾನು ಕೇಳುವಂಥದ್ದು. Why are you mumbling right now? Yes, ನಾನು ಬೇಗ ಏಳಲಾರದಕ್ಕೆ ಅಥವಾ ಲೇಟ್ ಮಾಡಿ ಎದ್ದದ್ದಕ್ಕೆ ಮನೆಯಲ್ಲಿ ಬೈತಿರ್ತಾರೆ ಅಥವಾ ಗೊಣಗ್ತಿರ್ತಾರೆ. ಆಗ ನಾನು ಕ್ವಶನ್ ಮಾಡುವಂತದ್ದು ಏನಂತ, Why are you mumbling right? ಯಾಕೆ ನೀವು ಗೊಣಗುತ್ತಿದ್ದೀರಿ ಅಥವಾ ನೀನು ಗೊಣಗುತ್ತಿದ್ದೀರಿ? ನಾವು ಮದರಿಗೆ ಆರ್ ಫಾದರಿಗೆ ಅಥವಾ ನಮ್ಮ ಹಿರಿಯರಿಗೆ ನಾವು ಮನೆಯಲ್ಲಿ ಹೇಳುವಂತ ಒಂದು ಸಿಂಪಲ್ ವರ್ಡ್ ಇದು. Actually I am learning English nowadays, so sir has told me to mumble like this. Actually I am learning English nowadays. ಇವತ್ತಿನ ದಿವಸ ಅಥವಾ ಈಗಿನ ದಿವಸ, ಈಗಿನ ಕಾಲದಲ್ಲಿ ನಾನು English ಅನ್ನು ಕಲಿತಾ ಇದ್ದೇನೆ. ಆಕ್ಚುಲಿ ನಾನು ಕಲಿತಾ ಇದ್ದೇನೆ English ಅನ್ನ. So sir has told me to mumble like this. ಅಂದ್ರೆ ಸರ್ ನಮಗೆ ಹೇಳಿದ್ದಾರೆ ಏನು ಅಂತಂದ್ರೆ, English ವರ್ಡ್ಸ್ ಅನ್ನ ಅಥವಾ English ಸೆಂಟೆನ್ಸ್ ಅನ್ನ ಅದನ್ನ ನಮಗ್ ಗೊಣಗಬೇಕು, ಗೊಣಗಲಾರ್ದೆ ಅದು ಬರೋದಿಲ್ಲ. ನಾವು ಫಸ್ಟ್ ಫಸ್ಟ್ಗೆ English ಕನ್ನಡ ಕನ್ನಡದಲ್ಲಿ ಮಾತಾಡ್ತಾ ಇರ್ತೀವಿ, ಬಟ್ ಅದು English ಮಾಡ್ಬೇಕಾಯ್ತು ಅಂತಂದ್ರೆ ಎಸ್ ಓ ಇದಕ್ಕೆ ಏನ್ ಅಂತಾರೆ ಅಂತ ನಾವು ಗೊಣಗ್ತಾ ಹೋಗ್ಬೇಕು, ಅವಾಗ ಮಾತ್ರ ಅದು ಬರುತ್ತೆ ಅನ್ನುವಂತ ಒಂದು sentence. I got for running now, sorry, I go for running now, I go for jogging now. Yes, ಕೆಲವೊಂದು ಪ್ಲೇಸಸ್ ಇರಲಾರ್ದಂತ ಸಂದರ್ಭದಲ್ಲಿ, ಪ್ಲೇಸಸ್ ಇರೋದಿಲ್ಲ, ಪ್ಲೇಸಸ್ ಇರಲಾರದಂತ ಸಂದರ್ಭದಲ್ಲಿ ನಾವು ಫಾರನ್ನ ಬಳಸುವಂತದ್ದು. I go for running, ನಾನು ಓಡ್ಲಿಕ್ಕೆ ಹೋಗ್ತಾ ಇದ್ದೇನೆ, ಈಗ ನಾನು ಓಡಲಿಕ್ಕೆ ಹೋಗ್ತಾ ಇದ್ದೇನೆ, ರನ್ನಿಂಗ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದೇನೆ. I go for jogging now, ನಾನು ಜಾಗಿಂಗ್ ಮಾಡ್ಲಿಕ್ಕೆ, ಎಕ್ಸರ್ಸೈಸ್ ಮಾಡ್ಲಿಕ್ಕೆ ನಾನು ಹೋಗ್ತಾ ಇದ್ದೇನೆ ಈಗ, ಬಟ್ ಪ್ಲೇಸಸ್ ಗೊತ್ತಿಲ್ಲ, ಹೀಗಾಗಿ ನಾನು ಫಾರ್ ಅಂತೇಳಿ ಬಳಸಿರೋದು. I go to gym now. Yes, ಇಲ್ಲಿ ಗೋ ಅಂತೇಳಿ ಬಳಸಿದೆ, ಇಲ್ಲಿ ಫಾರ್ ಅಂತೇಳಿ ಬಳಸಿದೆ, ಬಟ್ ಇಲ್ಲಿ ಪ್ಲೇಸಸ್ ಅನ್ನುವಂಥದ್ದು ಇದೆ. Place, park. I go to gym, ಜಿಮ್ಗೆ ಹೋಗ್ತಾ ಇದ್ದೇನೆ, ನಾನು ಈಗ ಜಿಮ್ಮಿಗೆ ಹೋಗ್ತಾ ಇದ್ದೇನೆ. I go to the park now, ನಾನು ಈಗ ಪಾರ್ಕಿಗೆ ಹೋಗ್ತಾ ಇದ್ದೇನೆ, ಹೋಗುತ್ತಿದ್ದೇನೆ ಅಂತೇಳಿ ಬರೀಬಹುದು. Yes, this is a go to and for. Next, I brush my teeth now. ನಾನು ನನ್ನ ಹಲ್ಲುಗಳನ್ನು ಉಜ್ಜುತ್ತಿದ್ದೇನೆ ಅಥವಾ ಉಜ್ಜುತ್ತೇನೆ, ಆ, ನಾನು ಹಲ್ಲುಗಳನ್ನ ಕ್ಲೀನ್ ಮಾಡಿಕೊಳ್ಳುತ್ತೇನೆ ಅಂತ ಹೇಳಿ ಅಂದಾಗೆ. Here is the brush. Yes, here is the brush, ಇಲ್ಲಿದೆ ಬ್ರಷ್. ನಾನು ನನ್ನಷ್ಟಕ್ಕೆ ನಾನು ಅನ್ಕೊಳ್ಳೋದು. ಎಸ್, ಎಲ್ಲಿದೆ ಬ್ರಷ್? ಇಲ್ಲಿದೆ brush. Here is the brush, ಅದು ಬ್ರಷ್ ಇಲ್ಲಿದೆ. Here is the paste, paste ಎಲ್ಲಿದೆ? ಇಲ್ಲಿದೆ. ಆ, ನಾನು ಬಾತ್ರೂಮ್ನಲ್ಲಿ ನಾನು ನನ್ನಷ್ಟಕ್ಕೆ ನಾನು ಮಾತಾಡೋದು. ಆ ಬ್ರಷ್ ಎಲ್ಲಿದೆ ಅಂಡ್ ಪೇಸ್ಟ್ ಎಲ್ಲಿದೆ? Here is the paste. Yes, I put the paste on the brush and I start. I put the Paste on the brush. ಆ ಬ್ರಷ್ಸಿನ ಮೇಲೆ ಪೇಸ್ಟ್ ಅನ್ನ ನಾನು ಹಚ್ಚಿಕೊಂಡು ಆಮೇಲೆ I start I start yes ಆ ಬ್ರಷ್ ಮಾಡಲ್ಲೇ ನಾನು ಸ್ಟಾರ್ಟ್ ಮಾಡುತ್ತೇನೆ ಅಂದ್ರೆ ಪ್ರಾರಂಭ ಮಾಡುತ್ತೇನೆ ಅಂತೇಳಿ ಅಂದ ಹಾಗೆ. Next one, I rinse my mouth now. I rinse my mouth now. ನಾನು ನನ್ನ ಬಾಯಿಯನ್ನು ಸ್ವಚ್ಛವಾಗಿ ತೊಳೆದುಕೊಳ್ಳುತ್ತೇನೆ, ಸ್ವಚ್ಛವಾಗಿ ತೊಳೆದುಕೊಳ್ಳುತ್ತೇನೆ. I took three minutes to brush my teeth. I took three minutes, three minutes, five minutes or etcetera. Yes, ನಾನು ಮೂರು ನಿಮಿಷಗಳ ಕಾಲ ನನ್ನ ಹಲ್ಲುಗಳನ್ನು ಎಸ್ ಬ್ರಷ್ ಮಾಡುತ್ತೇನೆ, ಅದು ಅದರ ಸ್ವಚ್ಛ ಮಾಡಿಕೊಳ್ಳುತ್ತೇನೆ ಅಂತೇಳಿ ಅಂದ ಹಾಗೆ. I wash my face now with clean water. I wash my face, ನಾನು ನನ್ನ ಮುಖವನ್ನು ಸ್ವಚ್ಛವಾದ ನೀರಿನಲ್ಲಿ ಸ್ವಚ್ಛವಾದ ನೀರಿನಲ್ಲಿ ತೊಳೆದುಕೊಳ್ಳುತ್ತೇನೆ. ಎಸ್, ಇದು ಬೇರೆದವರಿಗೆ ನಾನು ಹೇಳ್ತಾ ಇಲ್ಲ, ಈಗ ನನ್ನಷ್ಟಕ್ಕೆ ನಾನು ಅನ್ಕೊಳ್ಳುವಂಥದ್ದು. ಮಾರ್ನಿಂಗ್ ಎದ್ದ ತಕ್ಷಣ ಪ್ರಾರಂಭ ಮಾಡುವಂಥದ್ದು. ನಾನು ಏನ್ ಮಾಡ್ತಾ ಇದ್ದೀನಿ ಅನ್ನೋದನ್ನ ನನ್ನಷ್ಟಕ್ಕೆ ನಾನು ಕನ್ನಡದಲ್ಲಿ ಹಿಡ್ಕೊಂಡು ಅದನ್ನ English ನಲ್ಲಿ ಟ್ರಾನ್ಸ್ಲೇಟ್ ಮಾಡುವಂಥದ್ದು. I wash my face now with clean water. I take a bath now. I take a bath now. ನಾನು ಸ್ನಾನವನ್ನ ಮಾಡುತ್ತೇನೆ, ನಾನು ಈಗ ಸ್ನಾನವನ್ನು ಮಾಡುತ್ತೇನೆ. I am going to bathroom. I am going to bathroom. ಮೊದಲು ನಾನು ಬಾತ್ರೂಮಿಗೆ, ಸ್ನಾನಗೃಹಕ್ಕೆ ಹೋಗುತ್ತಿದ್ದೇನೆ. Yes, I bath the sorry I bolt the door. I bolt the I closed the door ಅಂದ್ರೂ ಬರುತ್ತೆ ಇದು. Closed, I close the door. ನಾನು ಬಾಗಿಲವನ್ನು ಮುಚ್ಚಿಕೊಳ್ಳುತ್ತೇನೆ. I have started the bathing. I have started the bathing. ನಾನು ಸ್ನಾನವನ್ನು ಮಾಡಲಿಕ್ಕೆ ಶುರು ಮಾಡಿದೆ, ಶುರು ಮಾಡುತ್ತಿದ್ದೇನೆ ಅಂತೇಳಿ ಅಂದ ಹಾಗೆ. ಶುರು ಮಾಡಿದೆ. I have, this is a perfect. ನಾನು ಶುರು ಮಾಡಿದೆ, ಪ್ರಾರಂಭ ಮಾಡಿದೆ ಅಂತೇಳಿ ಅಂದ ಹಾಗೆ. Next one, I have a towel in my right hand and its colour is blue. Yes, I have a towel in my right hand or a left hand. ನನ್ನ ಕೈ ಅಥವಾ ಬಲಗೈಯಲ್ಲಿ ನಾನು ಟವಲ್ ಅನ್ನು ಇದೆ. This is a colour is blue. Which one? That towel colour is blue or red or pink or sky blue or etcetera. ಯಾವ್ದಾದ್ರೂ ಇರ್ಬೋದು. ನಿಮ್ಮಲ್ಲಿ ಇರುವಂತದ್ದು, ನಿನ್ನಷ್ಟಕ್ಕೆ ನೀನು ಅನ್ನುಕೊಳ್ಳುವಂಥದ್ದು, ಅದು ಯಾವ್ದಾದ್ರೂ ಇರ್ಲಿ. ಎಸ್, ನಿನ್ನಷ್ಟಕ್ಕೆ ನೀನು ಅನ್ಕೋ. I dry my body with this towel. Which one? That blue color towel I use. I dry my body with this towel. ಅದೇ ಟವಲದಿಂದ ನನ್ನ ಮೈಯನ್ನ ನಾನು ಎಸ್ ಅದೇನು ಡ್ರೈ ಮಾಡ್ಕೊಳ್ಳುವಂಥದ್ದು ಅಥವಾ ಒರೆಸಿಕೊಳ್ಳುವಂಥದ್ದು.
I check my WhatsApp. Afterwards, I check my WhatsApp, Facebook, yes, uh, et cetera, Instagram or uh, Moj or et cetera. ನೀವು ಯಾವುದನ್ನ ಯೂಸ್ ಮಾಡ್ತೀರಿ ಅದನ್ನ ನಾವು ಹೇಳುವಂಥದ್ದು. I check my WhatsApp. ನಾನು ವಾಟ್ಸಪ್ ಅನ್ನ ಚೆಕ್ ಮಾಡುತ್ತೇನೆ. How are you? What are you doing? Yes, ಆಮೇಲೆ ನಾವು ಮೆಸೇಜ್ ಮಾಡುವಂಥದ್ದು ಬೇರೆದವರಿಗೆ, ಅಥವಾ ನಾವು ಯಾರಿಗಾದ್ರೂ ಕೇಳುವಂಥದ್ದು, ಅಥವಾ ಯಾರಿಗಾದ್ರೂ ಭೇಟಿಯಾದಾಗ ನಾವು ಹೇಳುವಂಥದ್ದು ಏನಂತ? How are you? What are you doing? Yes, ಆ ಹೇಗಿದೀಯಾ, ಏನ್ ಮಾಡ್ತಾ ಇದೀಯಾ ಅಂತೇಳಿ ಕೇಳಿದ ಹಾಗೆ ಇದು. I am fine, what about you? ಅವ್ರೇನಾದ್ರೂ reply ಮಾಡಿದಾಗ I am fine, what about you? ನೀನೇನ್ ಮಾಡ್ತಾ ಇದೀಯಾ? True, yes, you are right. True, ಕರೆನಾ ಇನ್ ಕನ್ನಡ or North Kannada? ಹಾ, ಕರೆನಾ? Yes, really, yes, it is true or you are right, ನೀನ್ ಹೇಳೋದು ಸತ್ಯ ಅಂತೇಳಿ ಅಂದ ಹಾಗೆ. Okay, all right, I see. Okay, all right, okay, all right, yes, same meaning. I see. Oh, next one, really, is it? Really, is it? Yes, ನಿಜವಾಗಿ. Is it? Is it means this is a ನಿಜವಾಗಿಯೂ or really, yes, same word. Well, even, yes or etcetera words continue in that time. ಆ ಟೈಮ್ ಅಲ್ಲಿ ಕೆಲವೊಂದು ವರ್ಡ್ಸ್ಗಳು ಕಂಟಿನ್ಯೂ ಆಗುತ್ತಾ ಹೋಗುತ್ತೆ. Yes, this is a spoken English class. Yes, ಹಾಗೆ ಕಂಟಿನ್ಯೂ ನೋಡಿದಾಗ ನೆಕ್ಸ್ಟ್ ಒಂದು sentences, what happened, what's wrong or any problem. ನಾವು ಮೆಸೇಜ್ ಮಾಡುವಾಗ ಅಥವಾ ಯಾರಾದ್ರೂ ಏನಾದ್ರೂ ಪ್ರಾಬ್ಲಮ್ ಹೇಳಿದಾಗ ಅಥವಾ ಸುಮ್ಮನೆ ಆದಾಗ ನಾವು ಕೇಳುವಂಥದ್ದು ಏನಂತ? What happen, ಏನಾಯ್ತು? ವಾಟ್ಸ್ ರಾಂಗ್, ಆ ಏನಾದ್ರೂ ಪ್ರಾಬ್ಲಮ್ ಏನಾಗಿದೆ ಅಂತೇಳಿ ಕೇಳುವಂಥದ್ದು. Are you okay? Yes, ಎಲ್ಲ ಕರೆಕ್ಟ್ ಇದೆಯಾ, ಎಲ್ಲ ಬರೋಬ್ಬರಿ ಇದೆಯಾ? Yes, are you okay, ಚೆನ್ನಾಗಿದೆಯಾ ಅಂತೇಳಿ ಕೇಳಿದಾಗೆ. Actually, although, anyway, yes, ಇವು ಕಾಮನ್ ಆಗಿ ನಾವು ಬಳಸುವಂತ ವರ್ಡ್ಸ್ ಸ್ಪೋಕನ್ ಇಂಗ್ಲಿಷ್ ಅಲ್ಲಿ. ಆಕ್ಚುಲಿ ನಾವು ಯಾವ್ದಾದ್ರು ಹೇಳ್ಬೇಕಾದ್ರೆ ಆಕ್ಚುಲಿ ಇದು ಹೀಗೆ ಆಗ್ಬೇಕಾಗಿತ್ತು, ಇದು ಹೀಗಾಗಿಲ್ಲ, ಎಸ್, ಈಗ ಆಗ್ಬೇಕಾಗಿದೆ ಅಂತೇಳಿ ಹೇಳುವಂಥದ್ದು. ಎನಿವೇ, ಎಸ್, ಯಾವಾಗಲೂ ಅಂತೇಳಿ ಕರೆಯುವಂಥದ್ದು. Next one, excuse me or pardon or sorry. Yes, excuse me, ನಾವು ಏನಾದ್ರೂ ಯಾರಿಗಾದ್ರೂ ಏನಾದ್ರೂ ಕೇಳ್ಬೇಕಾದ್ರೆ ಎಕ್ಸ್ಕ್ಯೂಸ್ ಮೀ, ಏ ಬಾರೋ ಅಂತೇಳಿ ಕೇಳೋ ಹಾಗಿಲ್ಲ. ನಾನು ಎಸ್ ಎಕ್ಸ್ಕ್ಯೂಸ್ ಮೀ, ಸ್ವಲ್ಪ ಆ ವಸ್ತುವನ್ನು ಕೊಡ್ತೀರಾ ಅಂತೇಳಿ ನಾವು ಹೀಗೆ ಕೇಳುವಂಥದ್ದು. ಪಾರ್ಡನ್, ಎಸ್, ಸಾರಿ, ಕ್ಷಮಿಸಿ ಅಥವಾ ಸಾರಿ ಅಂತೇಳಿ ಕೇಳುವಂಥದ್ದು. Next one, Can sorry congratulations. ನಾವು ಯಾರಾದ್ರೂ ಏನಾದ್ರೂ ಸಿಹಿ ಸುದ್ದಿಯನ್ನ ಹಂಚಿಕೊಂಡಾಗ ಅಥವಾ ನಾವು ವಿಶ್ ಮಾಡ್ಬೇಕಾದ್ರೆ ಏನಂತೇಳಿ ಹೇಳ್ಬೇಕು? ಕಂಗ್ರಾಚುಲೇಷನ್, ಕಂಗ್ರಾಚುಲೇಷನ್ ಅಂತ ಹೇಳುವಂಥದ್ದು. Keep it up, well done. Yes, ಒಳ್ಳೆ ಸಂದೇಶ ಇತ್ತು ಅಂತಂದ್ರೆ ಅವಾಗ ಕೀಪ್ it up, S, ಒಳ್ಳೆ ಒಳ್ಳೆ ನಿಮ್ಮ ಕೆಲಸ ಅಂತೇಳಿ ಹೇಳುವಂಥದ್ದು, well done. I take breakfast, dinner, lunch or etcetera. I take breakfast, I am having breakfast, dinner, lunch. Yes, I take breakfast, ನಾನು ತಗೊಳ್ಳುತ್ತಿದ್ ನಾನು ತಗೊಳ್ಳುತ್ತೇನೆ, ನಾನು ಅಥವಾ ತಿನ್ನುತ್ತೇನೆ. ಬ್ರೇಕ್ಫಾಸ್ಟ್ ಅಥವಾ ಡಿನ್ನರ್ ಆರ್ ಲಂಚ್ ಯಾವ್ದಾದ್ರು ನಾನು ತಿನ್ನುತ್ತೇನೆ ಅಂತ ಹೇಳ್ಬಹುದು. I am having, ನಾನು ಈಗ ತಿನ್ನುತ್ತಿದ್ದೇನೆ ಅಥವಾ ತೆಗೆದುಕೊಳ್ಳುತ್ತಿದ್ದೇನೆ. ಏನನ್ನ? ಬ್ರೇಕ್ಫಾಸ್ಟ್, ಡಿನ್ನರ್ ಆರ್ ಲಂಚ್, ಈ ಟೈಪ್ ನಾನು ಹೇಳ್ಬಹುದು. Then what? Yes, what ಮತ್ತ ಮುಂದೇನು, ಮುಂದೇನು. How to do it, how to do it, ಇದು ಹೇಗೆ, ಆ ಇದನ್ನ ಹೇಗೆ ಮಾಡೋದು ಅಂತೇಳಿ. Where is the soap? ನನ್ನ ಸೋಪ್ ಎಲ್ಲಿ ಅಥವಾ ನನ್ನ ನಾನು ಯೂಸ್ ಮಾಡುವಂತ ಸಾಬೂನು ಎಲ್ಲಿ? Where is my mobile? ಆ ನಾನು ಯೂಸ್ ಮಾಡುವಂತ ಮೊಬೈಲ್ ಎಲ್ಲಿ, ನನ್ನ ಮೊಬೈಲ್ ಎಲ್ಲಿ, ನನ್ನ ಸೆಲ್ ಎಲ್ಲಿ ಅಂತೇಳಿ ಕೇಳಿದ ಹಾಗೆ. I am looking at the mirror, ನಾನು ಕನ್ನಡಿಯ ಮುಂದೆ ನಾನು ಕನ್ನಡಿಯ ಮುಂದೆ ನೋಡಿಕೊಳ್ಳುತ್ತಿದ್ದೇನೆ ಅಥವಾ ನೋಡುತ್ತಿದ್ದೇನೆ. ಕನ್ನಡಿಯ ಮುಂದೆ ನಿಂತ್ಕೊಂಡು ನಾನು ನೋಡಿಕೊಳ್ಳುತ್ತಿದ್ದೇನೆ. ಲುಕಿಂಗ್ ಅಟ್ the mirror, ನೋಡುತ್ತೇನೆ, ಕನ್ನಡಿಯನ್ನ ನೋಡುತ್ತೇನೆ. I am combing my hair, I am combing my hair, ನಾನು ಬಾಚಣಿಕೆಯಿಂದ, ಬಾಚಣಿಕೆ ಮೀನ್ಸ್ ಕಾಂಬ್ ಅಂತೇಳಿ ಕರೆಯುವಂಥದ್ದು. I am combing my hair, ನಾನು ಬಾಚಣಿಕೆಯಿಂದ ನನ್ನ ಕೂದಲುಗಳನ್ನ ಬಾಚಿಕೊಳ್ಳುತ್ತಿದ್ದೇನೆ, ಬಾಚಿಕೊಳ್ಳುತ್ತಿದ್ದೇನೆ. This is I am combing my hair. Leave it, ಬಿಟ್ಬಿಡು ಅದನ್ನ. ಏನಾದ್ರೂ ಇತ್ತು ಅಂತಂದ್ರೆ, ಸಮಸ್ಯೆ ಇತ್ತು ಅಂತಂದ್ರೆ ಅಥವಾ ಪ್ರಾಬ್ಲಮ್ ಮಾಡುವಂತ ಸನ್ನಿವೇಶ ಅಂತ ಬಂದ್ರೆ ನಾವೇನ್ ಹೇಳ್ತೀವಿ? ಲೀವ್ it, ಬಿಟ್ಬಿಡು, ಯಾಕ್ ಬೇಕು, ಬಿಟ್ಬಿಡು ಅಂತೇಳಿ ಹೇಳುವಂಥದ್ದು. I will can text you at ten forty. Yes, I will call, ಅಥವಾ ನಾನು ನಿನಗೆ ಕರೆ ಮಾಡುತ್ತೇನೆ ಅಥವಾ ಭೇಟಿಯಾಗುತ್ತೇನೆ. ಎಸ್, this is ಯಾವಾಗ? ಟೆನ್ ಫಾರ್ಟಿ, ಹತ್ತು ನಲವತ್ತಕ್ಕೆ ಭೇಟಿಯಾಗುವಂಥದ್ದು. ಎಸ್, ಈ ಟೈಪ್ ನಾನು ಹೇಳ್ಬೇಕು. ನಾನು ಯಾರನ್ನಾದ್ರೂ ಭೇಟಿ ಆಗ್ಬೇಕಾದ್ರೆ I will call or I will meet, I will ನಿನಗೆ ಕರೆ ಮಾಡುತ್ತೇನೆ ಅಥವಾ ಫೋನ್ ಮಾಡುತ್ತೇನೆ. I will call, I will call, text you today, tomorrow, day after. ಅಥವಾ ನಾನು ಇವತ್ತು ಕರೆ ಮಾಡುತ್ತೇನೆ ಅಥವಾ ಫೋನ್ ಮಾಡುತ್ತೇನೆ ನಿನಗೆ, ನಾಳೆ ಮಾಡುತ್ತೇನೆ ಅಥವಾ ನಾಡಿದ್ದು ಮಾಡುತ್ತೇನೆ ಅಥವಾ ನೆಕ್ಸ್ಟ್ ವೀಕ್, ಮುಂದಿನ ವಾರ ಮಾಡುತ್ತೇನೆ, ನೆಕ್ಸ್ಟ್ ಇಯರ್, ನೆಕ್ಸ್ಟ್ ಮಂತ್, ಈ ಟೈಪ್ ನಾವು ಬಳಸಬಹುದು. Next one, are you mad or what? ನೀವು ಹುಚ್ಚ ಇದೆಯಾ?
ಏನ ಹುಚ್ಚ ಅರೆ ಏನ್ ನೀನ ಅಂತೇಳಿ ಕೇಳಿದ ಹಾಗೆ. ಹಾಗಾದ್ರೆ ನಾವು daily rotation first to last ವರೆಗಿನೂ ನಾವೇನ್ ಮಾಡಿದ್ವಿ? ಡೈಲಿ ಏನ್ ಯೂಸ್ ಮಾಡ್ತೀವಲ್ಲ ಅದೇ ಸೆಂಟೆನ್ಸ್ ಅನ್ನ ಯೂಸ್ ಮಾಡಿದ್ವಿ. ಫಸ್ಟ್ ಒಂದು ಸ್ಪೋಕನ್ English ಅಲ್ಲಿ yes, we read our self. ನಮ್ಮಷ್ಟಕ್ಕೆ ನಾವು ಓದ್ತಾ ಹೋಗ್ಬೇಕು, ನಮ್ಮಷ್ಟಕ್ಕೆ ನಾವೇ ಮೆಮೊರೈಸ್ ಮಾಡ್ತಾ ಹೋಗ್ಬೇಕು. ಅವಾಗ ಮಾತ್ರ ಸ್ಪೋಕನ್ English ಬರುವಂತದ್ದು. ಹಾಗಿದ್ರೆ ನಾನು ಏನ್ ಮಾಡ್ತಾ ಇದ್ದೀನಿ, ಅದಕ್ಕೆ ನಾನು ಕನ್ನಡದಲ್ಲಿ ಬರ್ತಾ ಇದೆ ಬಟ್ English ನಲ್ಲಿ ಬರ್ತಾ ಇಲ್ಲ. ಆವಾಗ ನಾವು English ನಲ್ಲಿ ಟ್ರಾನ್ಸ್ಲೇಟ್ ಮಾಡ್ಕೊಂತ ಹೋಗುವಂತದ್ದು. ಆವಾಗ ಸ್ಪೋಕನ್ English ಈಸಿಯಾಗಿ ನಮಗೆ ಬೇಸಿಕ್ ಹಿಡ್ಕೊಂಡ್ ಬರುವಂತದ್ದು. ಇಲ್ಲ ಅಂತಂದ್ರೆ ಅದು ಬರ್ಲಿಕ್ಕೆ ಸಾಧ್ಯ ಇಲ್ಲ. ನಾನು ಇನ್ನೊಬ್ಬರ ಜೊತೆ ಮಾತಾಡುವಾಗ ಆ ಮಾತಾಡೋಕ್ಕಿಂತ ಮುಂಚೆ ನಾನು ಪ್ರಿಪೇರ್ ಆಗುವಂಥದ್ದು, ನನ್ನಷ್ಟಕ್ಕೆ ನಾನು ಏನ್ ಮಾಡ್ತಾ ಇದ್ದೀನಿ, ಮಾರ್ನಿಂಗ್ ಇಂದ ಹಿಡ್ಕೊಂಡು ಏನ್ ಮಾಡಿದ್ದೀನಿ ಅನ್ನುವಂಥದ್ದು. ಎಸ್, ಅದೇ ಟೈಪು ನಿಮ್ಮ ಡೈಲಿ ರೊಟೇಷನ್ ಅಲ್ಲಿ ನೀವು ಏನಾದ್ರೂ ವರ್ಕ್ ಮಾಡ್ತಾ ಇದ್ರಿ, ಬೆಳಿಗ್ಗೆ ಎದ್ದ ತಕ್ಷಣ ಆಮೇಲೆ ಆಗುವಂತ ಏನೇನು ವರ್ಕ್ ಇದಾವೋ ಅವೇ ವರ್ಕ್ ಅನ್ನ ನೀವು ಮೆನ್ಷನ್ ಮಾಡ್ಕೊಂತ ಹೋಗುವಂತದ್ದು ಅಥವಾ ಮೆಮೊರೈಸ್ ಮಾಡ್ಕೊಂತ ಹೋಗುವಂತದ್ದು. ಯಾವ್ದಾದ್ರೂ ಒಂದು ನೋಟ್ಬುಕ್ ಅಲ್ಲೇ ತಗೊಂಡು ಬರೆದಿಟ್ಕೊಂತ ಹೋಗುವಂತದ್ದು. ಎಸ್, ನಾವು ಡೈಲಿ ಯೂಸ್ ಮಾಡುವಂತ ಇವೇ ವರ್ಡ್ಸ್ ಸ್ವಲ್ಪ ಚೇಂಜಸ್ ಆಗುವಂತದ್ದು ಅಷ್ಟೇ, ಮತ್ತೆ ಏನೂ ಇಲ್ಲ. ಹೀಗಾಗಿ ನೀವು ಸ್ವಲ್ಪ ಕೆಲವೊಂದು ಸೆಂಟೆನ್ಸ್ ಅನ್ನ ಯೂಸ್ ಮಾಡ್ಕೊಳ್ತಾ ಹೋಗಿ, ಅಥವಾ ನೀವು ಬೇರೆ ಬೇರೆ ವರ್ಕ್ ಮಾಡ್ತಾ ಇರ್ತೀರಿ, ಅದೇ ವರ್ಕ್ ಅನ್ನ ಆಡ್ ಮಾಡ್ತಾ ಹೋಗಿ. ಎಸ್, ಆವಾಗ ನಮಗೆ ಈಸಿಯಾಗಿ ಸ್ಪೋಕನ್ English ಬರುತ್ತೆ ಅಂತ ನಾನು ಹೇಳ್ತೀನಿ.